ಒಂದು ಘನಾಧ್ಯಕ್ಷತೆಯನ್ನು ವಹಿಸಬೇಕಂತ ಅವರಿಗೆ ತುಂಬ ಹೃದಯದ ಚಪ್ಪಾಳೆಯೊಂದಿಗೆ
ಯಾಕೆ ಬಂದೆ?
ಶಿಲ್ಪಿ ಅದಾರ, ಶಿಲ್ಪಿ
ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ.
ಹಾಂ.
ತಾವು ಆಗಮಿಸಬೇಕಂತ.
ಬೆಳ್ಳಿ ಬೆಳ್ಳಿ ಮೂರ್ತಿ ಮಾಡ್ತಾರಲ್ಲ,
ಹಾಂ ಹಾಂ.
ಅದೇ ರೀತಿ
ಇದಕ್ಕೆ ಇದು ಬೇಕಾಗಿತ್ರಿಪ್ಪ.
ಜ್ಯೋತಿ ಬೆಳಗಿಸಲಿಕ್ಕೆ ಆಗಮಿಸ್ತಾ ಇದ್ರು
ರ್ಯಾವಿ ರ್ಯಾವಿನ
ಹಾಂ, ರಾಳ ರಾಳ.
ಅಧ್ಯಕ್ಷರು.
ರಾಳ ತರಕ್ ಬಂದಿದ್ದೆ.
ಹಾಗೆಯೇ ಈ ಒಂದು ಕಾರ್ಯಕ್ರಮದ ಆಗಿ
ಅಲ್ಲಿ ಎಪ್ಸೂರ್ದಾಗ ಸಿಗ್ತೈತೆ, ಕೊಡಿಸ್ ಕಳಿಸ್ತಿದ್ದೆ.
ಲಪ್ಸೂರ್ ಅಂಗಡಿ.
ಗ್ರಾಮ ಪಂಚಾಯಿತಿಯ
ರಾತ್ರಿ ಲೇಟಾಗಿ ಬಂದಾರ್ರಿ.
ಎಪ್ಸೂರ್ ಅಂಗಡಿ ಕೆತ್ತೆ ತಿಪ್ಪಣ್ಣ ಅಂಗಡಿಯಾಗ ಸಿಗ್ತೈತೆ.
ಅಧ್ಯಕ್ಷೆಯರು ಶ್ರೀಮತಿ
ಹೌದು, ಇಲ್ರಿ, ಅವ್ರ
ಹ್ಞೂ ಹ್ಞೂ.
ನೇತ್ರಾವತಿ ಸದಾನಂದ ಸುಂಕರ್ ಇವರು ಕೂಡ ಈ
ನಮ್ಮ ಮೋಹನ್ ಮಾಮ ನರ್ಗುಂದ ಅವ್ರು
ಹಾಂ ಹಾಂ.
ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತ ಕೇಳ್ಕೊತಾ ಇದ್ದೇನೆ.
ಹೇಳಿದ್ರ ಮತ್ತೆ ಕೊಟ್ಟು ಕಳ್ಸಿದ್ರ.
ಹಾಗೆಯೇ ಶ್ರೀ ದಾವಲ್ ಬಿ ಕಾ ಮಿರ್ಜಾನ್ ಅವರು, ಮಾಜಿ ಸದಸ್ಯರು, ತಾಲೂಕು ಪಂಚಾಯತಿ ಹುಬ್ಬಳ್ಳಿ, ಇವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಆರ್ತೈತ್ರಿ ಸರಿ.
ಹಾಗೆಯೇ ಶ್ರೀಮತಿ ರಾಶ್ಮಿ ಹುಸೇನ್ ಸಾಬ್ ಮಿರ್ಜಾನ್ ಅವರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಕುಸುಗಲ್, ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ ವೇದಿಕೆಗೆ. ಹಾಗೆಯೇ ಶ್ರೀ ಗ್ರಾಮ ಪಂಚಾಯತಿಯ ಅವರಿವರನ್ನದೇ ಸರ್ವ ಗಣ್ಯರು, ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರು ಕೂಡ ವೇದಿಕೆಗೆ ಆಗಮಿಸಬೇಕಂತ ಅವರೆಲ್ಲರನ್ನ ತುಂಬ ಹೃದಯದ ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ತಾ ಇದ್ದೇನೆ.
ಚಲೋ ಆಯ್ತು.
ಅವರಿವರನ್ನದೇ ಗ್ರಾಮ ಪಂಚಾಯತಿಯ ಎಲ್ಲ ಸರ್ವ ಸದಸ್ಯರು ಕೂಡ ವೇದಿಕೆಗೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಕೊಡ್ತಿದ್ನಿ.
ಹಾಗೆಯೇ ಶ್ರೀ ಜಿ.ಪಿ.
ಇದನ್ನ ಕೊಡೋರಿಗೆ
ನಂಜನಗೌಡರು ಕೂಡ ಸದಸ್ಯರು, PLD bank Hubballi,
ಪಂಚಾಮೃತ
ಪಂಚಾಮೃತ.
ಕೂಡ ವೇದಿಕೆಗೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಕೊಡ, ಚಮಚ ಐತ್ ನೋಡಲ್ಲೇ.
ಶ್ರೀ ವೀರಭದ್ರಪ್ಪ ಬಾಜಿ ಅವರು, ಅಧ್ಯಕ್ಷರು, VSS bank
ಈಗ ಹಚ್ಚಿದೇನೆ.
ಅದ ಎದಕ್ಕದು ಹಚ್ಚರಿ ಕೈಗೆ ಇದು ಎದಿಗೆ.
Kusugal, ಇವರು ಕೂಡ ವೇದಿಕೆಗೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಮತ್ತೆ ಯಾಕಂತ ಅರ್ಪಿಸ್ಬೇಕದ ಹಣೆಗೆ?
ಶ್ರೀ ಎಸ್.ಎಸ್. ಪಾಟೀಲ್, ಮಾಜಿ ಉಪಾಧ್ಯಕ್ಷರು, APMC Hubballi, ಇವರು ಕೂಡ ವೇದಿಕೆಗೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಹಚ್ಚಂದ್ರ ಅದು.
ಶ್ರೀ ನಿಜಗುಡಿ ಬಿ ಬಿಚ್ಕತ್ತಿ, ಗ್ರಾಮ ಪಂಚಾಯತಿಯ ಸದಸ್ಯರು ಹಾಗೂ ಗ್ರಾಮದ ಹಿರಿಯರು, ಇವರು ಕೂಡ ವೇದಿಕೆಗೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಹಚ್ಚ ಸರಿ ಆರ್ತೈತೆ. ಆರ್ತೈತಿ.
ಹಾಗೆಯೇ ಶ್ರೀ ಎಫ್.ಡಿ. ಪಾಟೀಲ್ರು, ಗ್ರಾಮದ ಹಿರಿಯರು, ಇವರು ಕೂಡ ವೇದಿಕೆಗೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಶ್ರೀ ಎಸ್.ಪಿ.
ಕಾಯಿ ವಾರ ಬಿಟ್ಟಿರಲ್ಲ.
ಹಾ, ವಾರ ಬಿಟ್ಟದ.
ಕರೆಗಾರ್ ಅವರು, ಗ್ರಾಮದ ಹಿರಿಯರು, ಇವರು ಕೂಡ ವೇದಿಕೆಗೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಶ್ರೀ ಡಾಕ್ಟರ್ ಎ.ಎಸ್. ಬಡಿಗೆ, ವೈದ್ಯರು, ಕುಸುಗಲ್, ಇವರು ಕೂಡ ವೇದಿಕೆಗೆ ಬರಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಚೆನ್ನಾಗಿ.
ಬೇಡ ಬೇಡ, ಹಚ್ಚುದ ಬೇಡ.
ಶ್ರೀ ವಿಶ್ವಕರ್ಮ ಸಮಾಜ ಸೇವಾ ಸಮಿತಿಯಲ್ಲಿ ಒಂದು ಪದಾಧಿಕಾರಿಗಳ ಪಟ್ಟಿಯನ್ನ ಓದ್ತಾ ಇದ್ದೇನೆ. ಶ್ರೀ ಸಂಕ್ರಪ್ಪ ಮಾನಪ್ಪ ಕಮ್ಮಾರ್, ಈ ಒಂದು ಕಮಿಟಿಯ ಅಧ್ಯಕ್ಷರು. ಶ್ರೀ ಶ್ರೀಕಾಂತ್ ರಂಗಣ್ಣ ಪತ್ತಾರ್, ಶ್ರೀ ರವಿರಾಜ್ ಬಸವಂತಪ್ಪ ಬಡಗೆ, ಶ್ರೀ ಗುರುನಾಥ್ ಶಂಕರಪ್ಪ ಕಮ್ಮಾರ್, ಡಾಕ್ಟರ್ ಆದಪ್ಪ ಶಿವಪ್ಪ ಬಡಗೆ, ಶ್ರೀ ಗಣಪತಿ ಮಹಾದೇವಪ್ಪ ಬಡಗೆ, ಶ್ರೀ ಸಂಕ್ರಪ್ಪ ಚನ್ನಬಸಪ್ಪ ಕಮ್ಮಾರ್, ಶ್ರೀ ಶಂಕರಪ್ಪ
ಇದನ್ನ ಕೊಡ್ಲಿ, ಕೊಡ್ಲಿಲ್ಲ ಅವ.
ಕೊಡ್ಲಿಲ್ಲ, ಕೊಡ್ರಿ.
ರಾಮಚಂದ್ರಪ್ಪ ಕಮ್ಮಾರ್, ಶ್ರೀ ಮಂಜುನಾಥ್ ದ್ಯಾಮಣ್ಣ ಬಡಗೆ,
ನೀವೇ ತಗೋರಿ ಅಕ್ಕ.
ತಗೊಂಡ್ಬರ್ತಾನೆ.
ಐ ನೀವ ಕೊಡ್ರಿ, ಒಬ್ರು ಕೊಟ್ರ.
ಶ್ರೀ ದೇವೇಂದ್ರಪ್ಪ ಬ್ರಹ್ಮಾನಂದ ಬಡಗೆ, ಶ್ರೀ ಈರಣ್ಣ ದ್ಯಾಮಣ್ಣ ಬಡಗೆ, ಶ್ರೀ ರೇಣುಕಪ್ಪ ದ್ಯಾಮಣ್ಣ ಬಡಗೆ, ಶ್ರೀ
ಅಲ್ವೇ ಇಷ್ಟ. ಐತಿ. ಇದನ್ನ ಕೊಡು. ಏ,
ಡಾಕ್ಟ್ರ.
ನಾಗೇಶ್ ಲಕ್ಷ್ಮಣ್ ಬಡಗೆ, ಶ್ರೀ ಮಂಜುನಾಥ್
ರೇ, ಕೈ
ಐತಿ ಬಿಡು, ಅದ್ರಾಗ
ಸಂಕಪ್ಪ ಕಮ್ಮಾರ್, ಶ್ರೀ
ತೊಳ್ಕೊಂಬರ್ರಿ.
ಅದ್ರಾಗ ಐತಿ.
ಸೋಮಣ್ಣ ಜಯಪ್ಪ ಬಡಗೆ, ಶ್ರೀಮತಿ ಗೀತಾ ಸಂಕ್ರಪ್ಪ ಕಮ್ಮಾರ್, ಶ್ರೀಮತಿ ವಿಜಯಲಕ್ಷ್ಮಿ ಗ ಬಡಗೆ, ಶ್ರೀಮತಿ ಈರಮ್ಮ ಮಂಜುನಾಥ್ ಎರ್ಕರ್, ಶ್ರೀಮತಿ ರತ್ನಮ್ಮ ಶಿವರುದ್ರಪ್ಪ ಬಡಗೆ.
ಅದ್ರಾಗ ಬಿದ್ದೈತೆ ಅದು.
ಈ ಎಲ್ಲ ಕಮಿಟಿಯ ಸದಸ್ಯರಲ್ಲಿ ನಾವು ವೇದಿಕೆಗೆ ಈ ಒಂದು ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸಕ್ರಪ್ಪ ಮಾನಪ್ಪ
ಐತಪ್ಪ ಅದ್ರಾಗ.
ಐತಿ.
ಕಮ್ಮಾರವರು ಕೂಡ ವೇದಿಕೆಗೆ ಬರಬೇಕು.
ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಅವ ನೋಡಿಲ್ರಿ ಅಂತ.
ಒಂದ್ ಇದಕ್ಕೆ ಹಾಕ್ಬಿಡ್ಬೇಕಾಯ್ತು, ಎಲ್ಲಾರ್ಗಿ ಕೊಟ್ಟು ಖಾಲಿ ಮಾಡ್ರಿ, ಹೆರಿತೈತಿ ಅದು.
ಸರಿ.
ಬಿಸಿಲಿಗೆ ತಡೀತದ. ಹೊರಗ ತಿರುಗಿ ಬರ್ತಾರ ನೋಡ್ರಿ.
ಹೋಗ್ಲಿ ಗುರುಗಳ, ಹೊರಗೆ ಹಚ್ಚಿರಿ,
ಹಾಗೆಯೇ
ಹೊರಗ.
ಹೊರಗೆ ಹಚ್ಚಿ ನೋಡ್ರಿ ಅಲ್ಲಿ.
ಗ್ರಾಮದ ಇನ್ನೊಬ್ಬ ಹಿರಿಯರಾಗಿರ್ತಕ್ಕಂಥ ಕೆಸಿಸಿ ಬ್ಯಾಂಕಿನ ಮ್ಯಾನೇಜರ್ ಕೂಡ ವೇದಿಕೆಗೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಕರ್ಪೂರ ಅದ ಅಲ್ಲೇ ಹೊರಗೆ.
ಖಾಲಿ ಮಾಡ್ಬಿಡ್ಲಿ ಆಗ್ತಾರೆ.
ಅಲ್ರಿ.
ಏ ತೋ, ಏ ಮೋದೇಶ, ಕೊಟ್ಟು ಖಾಲಿ ಮಾಡ್ಬಿಡು. ಅವ್ರು ಬರ್ಲಿ, ಹೊಡ್ಕೊಳ್ಳಿ, ನಾನು ಇಲ್ಲಿ ದಾಟಿಸ್ಬಿಡು ಹೊರಗೆ ಕುಂಡ್ರಾಕ ಅವ್ರಿಗೆ.
ಸಕ್ರಪ್ಪ ಚನ್ನಬಸಪ್ಪ ಕಮ್ಮಾರು ಕೂಡ ವೇದಿಕೆಗೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಶ್ರೀಕಾಂತ್ ಪತ್ತಾರ್ ಅವರು ಕೂಡ ವೇದಿಕೆಗೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಇಲ್ಲಿ ಇಲ್ಲಿ ಹಂಗಲ್ಲೋ, ನನ್ನ ಅವ್ರಿಗೆ ಪ್ರಸಾದ ಕೊಡೋದು ಅನಿಸ್ತದೆ.
ಬಸನಗೌಡರು, ಪರ್ತಗೌಡರು, ಕೆಂಚನಗೌಡರು ಕೂಡ ವೇದಿಕೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಬರ್ರಿ. ಗಂಗಾಧರ್ ಬೆಳಗೆರವರು ಕೂಡ ವೇದಿಕೆ ಬರ್ಬೇಕಂತ ಕೇಳ್ಕೊತಾ ಇದ್ದೇನೆ. ಹಾಗೆಯೇ ಶ್ರೀ ಚೆನ್ನಯ್ಯ ಮರೇನಗೌಡರು ಅಜ್ಜರು ಕೂಡ ವೇದಿಕೆಗೆ ಬರ್ಬೇಕಂತ, ಗ್ರಾಮದ ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರು ಕೂಡ ಹೌದು, ಅವರು ಕೂಡ ವೇದಿಕೆಗೆ ಬರ್ಬೇಕಂತ ಕೇಳ್ಕೊತಾ ಇದ್ದೇವೆ. ಹಾಗೆಯೇ ಭೀಮಣ್ಣ ಶಿವಳ್ಳಿಯವರು ಕೂಡ ವೇದಿಕೆಗೆ ಬರ್ಬೇಕಂತ ಕೇಳ್ಕೊತಾ ಇದ್ದೇವೆ.
45 ದಿನ ಒಂದು ಮಂಡಳ ಮುಗಿತನ ಹಚ್ಕೋಬಾರ್ದು, ಅಷ್ಟೇ ತಿಳಿಸಿ.
ಮೌನೇಶ್ವರರ ಮೂರ್ತಿಯನ್ನ ತಯಾರು ಮಾಡಿರ್ತಕ್ಕಂಥ ಮೂರ್ತಿ ತಯಾರಕರು, ಶಿಲ್ಪಕಲಾ ಮಹಾಮೇರು ಶಿಲ್ಪಿ ಬಾಬು ಚರಣ್ ಕಾಳಾಚಾರ ಇವರು ಕೂಡ ವೇದಿಕೆಗೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಹೊಳಲ್ಕೆರೆಯಿಂದ ಬಂದಿರತಕ್ಕಂತಹ ಈ ಮೂರ್ತಿಯ ಪ್ರತಿಷ್ಠಾಪಕರಾಗಿರ್ತಕ್ಕಂತಹ, ಮೂರ್ತಿ ಕೆತ್ತನೆಯನ್ನು ಮಾಡಿರ್ತಕ್ಕಂಥವ್ರು ಕೂಡ ವೇದಿಕೆಗೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಕಮ್ಮು ಡ್ಯಾಂಡ ಬಾಬಾ ಅಂದ.
ಈ ಒಂದು ಸಮಾಜದ ಎಲ್ಲ ಬಳಗದವರು ಆಗಮಿಸಿದ್ದೀರಿ. ನಿಜವಾಗ್ಲೂ ತಮಗೂ ಕೂಡ ತಾವು ಕುಳಿತಲ್ಲೇ ಕುಳಿತು ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಗೊಳಿಸಬೇಕಂತ ಕೇಳ್ಕೊಳ್ಳುತ್ತಾ, ಮೊಟ್ಟ ಮೊದಲಿಗೆ ಪ್ರಾರ್ಥನೆ. ಈ ಪ್ರಾರ್ಥನೆ ಗೀತೆಯನ್ನ ವೈಷ್ಣವಿ ಸಾಯಿ ಪ್ರಸಾದ್ ಅವರು ನಡೆಸಿಕೊಡ್ಬೇಕಂತ ಅವ್ರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಸರಿ ಒಂದು ಎಂಡ್ ಮಾಡಪ್ಪ, ಒಂದು ವಿಡಿಯೋ ಸ್ಮೈಲ್. ಕಟ್ ಮಾಡೋದು.